ಅಮ್ಮಂದ ಏನಾದ್ರೂ ಕರ್ಮನ, ಅಮ್ಮ ಏನಾದ್ರೂ ಕರ್ಮ ಮಾಡಿದಾರ? ಜೀವನ ಬೇಡವಾಗಿದೆ ಅಮ್ಮನಿಗೆ. ಅಮ್ಮ ಏನಾದ್ರೂ ಕರ್ಮ ಮಾಡಿದ್ರೆ ಅದು ನಿನ್ ಕಣ್ ಮುಂದೆ, ಏನೇ ಕರ್ಮ ಮಾಡಿದ್ರು ನಿನ್ನ ಕಣ್ಣ ಮುಂದೆ ಫ್ಲಾಶ್
ಹೊಡಿತಿದ್ದಾರೆ.
ಹೊಡಿತಿದ್ದಾರೆ. ಅಮ್ಮನ ಈ ಜನ್ಮದ ಎಲ್ಲಾ ಕಷ್ಟಗಳಿಗೆ ಆ ಜನ್ಮದಲ್ಲಿ ಅಣ್ಣ ತಂಗಿ ಯಾರು ಯಾರಿಗೆ ಹೊಡಿತಾ ಇದ್ದಾರೆ?
ಅಣ್ಣ ತಂಗಿ ಮಗುಗೆ.
ಓ, ಅಣ್ಣ ತಂಗಿ ಮಗುಗೆ ಹೊಡಿತಾ ಇದ್ದಾರೆ, ಚಿಕ್ಕ ಮಗುಗೆ.
ಹ್ಮ್.
ಎಷ್ಟು ವರ್ಷದ ಮಗು ಇರ್ಬೋದು ಅವರು? ಅದು ಚಿಕ್ಕ ಮಗು ಅಂದ್ರೆ ಎಷ್ಟು ವರ್ಷದ್ದು ಅಂದಾಜು?
ಹಾ.
7, 7 ವರ್ಷದ.
ಹ್ಮ್.
ಓಕೆ, 7 ವರ್ಷದ ಮಗುಗೆ ಅಣ್ಣ ತಂಗಿ ಕೂಡ್ಬಿಟ್ಟು ಹೊಡಿತಾ ಇದ್ದಾರೆ. ಸರಿ, ಅಲ್ಲಿ ಅಣ್ಣನ್ನ ನೋಡು, ಆ ತಂಗಿನ ನೋಡು, ಅದ್ರಲ್ಲಿ ಅಮ್ಮ ಯಾರು? ಆ ತಂಗಿ ರೂಪದಲ್ಲಿ ಅಮ್ಮ ಇದ್ದಾರ ನೋಡು.
ಹ್ಮ್.
ಆ ತಂಗಿ ಏನಿದಾಳಲ್ಲ ಅದೇ ನಿಮ್ಮ ಅಮ್ಮನ ಆ ಜನ್ಮದಲ್ಲಿ?
ಹ್ಮ್.
ಓಕೆ, ಸರಿ. ಆ ಮಗುಗೆ ಹೊಡಿತಾ ಇದ್ದಾರೆ. ಮುಂದೆ ನೋಡು ಏನಾಯ್ತು? ಹೊಡೆದಾದ್ಮೇಲೆ ಏನಾಯ್ತು?
ಮಗು ಅಳ್ತಿದೆ.
ಮಗು ಅಳ್ತಾ ಇದೆ. ಇವ್ರು ಇನ್ನೂ ಹೊಡಿತಾನೆ ಇದ್ದಾರಾ?
ಹ್ಮ್.
ಓಕೆ, ಇನ್ನು ಸ್ವಲ್ಪ ಮುಂದೆ ಹೋಗು. 7 ವರ್ಷದ ಮಗುನ ಅಥವಾ 7 ತಿಂಗಳ ಮಗುನ? ಅದು ಮಗು ಅಂದ್ರೆ ಚಿಕ್ಕ ಮಗುನ ಅಥವಾ ಆಟ ಆಡ್ಕೊಂಡಿರೋ ಮಗುನ?
ಆಟ ಆಡ್ಕೊಂಡಿರೋ ಮಗು.
ಓಕೆ, ಆಟ ಆಡ್ಕೊಂಡಿರೋ ಮಗು ಅಂದ್ರೆ ಒಂದ್ 5-6 ವರ್ಷದ ಮಗು. ಓಕೆ, ಮಗು ಅಳ್ತಾ ಇದೆ, ಆ ಮಗುನ ಇವ್ರು ಹೊಡಿತಾ ಇದ್ದಾರೆ. ಸರಿ, ಇನ್ನು ಸ್ವಲ್ಪ ಮುಂದೆ ಹೋಗು, ಏನಾಗ್ತಾ ಇದೆ ನೋಡು.
ನೀರ್ ಹಿಡಿತಿದ್ದಾರೆ.
ನೀರ್ ಹಿಡಿತಾ ಇದ್ದಾರೆ. ಯಾರು ನೀರ್ ಹಿಡಿತಾ ಇದ್ದಾರೆ?
ಆಂಟಿ.
ಆಂಟಿ ನೀರ್ ಹಿಡಿತಾ ಇದ್ದಾರೆ. ಓಕೆ, ಆ ಆಂಟಿ ಯಾರು? ಆ ಮಗುಗೇನಾದ್ರೂ ಅಮ್ಮ ಆಗ್ಬೇಕಾ ಆಂಟಿ? ನೋಡು,
ಮಗು ಆಂಟಿಗೆ ಹೇಳ್ತಿದೆ.
ಮಗು ಆಂಟಿಗೆ ಹೇಳ್ತಾ ಇದೆ ಇವ್ರು ಹೊಡಿತಾ ಇದ್ದಾರೆ ಅಂತ.
ಹ್ಮ್.
ಅದಾದ್ಮೇಲೆ ಆಂಟಿ ಏನ್ ಮಾಡಿದ್ರು?
ಬೈತಿದ್ದಾರೆ.
ಬೈತಾ ಇದ್ದಾರೆ. ಯಾರಿಗೆ?
ಅಣ್ಣಂಗೆ.
ಅಣ್ಣಂಗೆ ಬೈತಾ ಇದ್ದಾರೆ. ಓಕೆ, ಸರಿ. ಇದಕ್ಕೆ ಏನು ಆ ಮಗುಗೆ ಹೊಡೆದಿರೋದೇ ಕರ್ಮನ ಅಮ್ಮಂದು? ಈ ಜನ್ಮದಲ್ಲಿ ಆಗ್ತಾ ಇರೋ ಎಲ್ಲಾ ತೊಂದರೆಗಳಿಗೂ ಆ ಮಗು ಹೊಡೆದಿರೋದ್ ಕರ್ಮನ? ಆ ಮಗುನ ನೋಡು, ಅದು ಹೊಡ್ಸ್ಕೊಂಡಿದೆ ಅಲ್ಲ, ಆ ಮಗು ಮುಖ ನೋಡು, ಕಣ್ಣಲ್ಲಿ ನೋಡು, ಆ ಮಗು ಯಾರು? ಈ ಜನ್ಮದಲ್ಲಿ ಎಲ್ಲಾದ್ರೂ ರಿಸೆಂಬ್ಲೆನ್ಸ್ ಮಾಡ್ತೈತೆ ಆ ಮಗು ನೋಡು, ಆ ಮಗು ಮುಖ ನೋಡು. ಈ ಜನ್ಮದಲ್ಲಿ ಅಮ್ಮನಿಗೆ ಕಾಟ ಕೊಡ್ತಾ ಇರೋರು ಯಾರಾದ್ರೂ ಆ ಮಗು ರೂಪದಲ್ಲಿ ಕಾಣಿಸ್ತಾ ಇದೆಯಾ ನೋಡು.
ಅಣ್ಣ.
ಅಣ್ಣ. ಯಾವ ಅಣ್ಣ? ನಿಮ್ಮ ಅಣ್ಣನ?
ಹ್ಮ್.
ಓಕೆ, ನಿಮ್ಮ ಮನೇಲಿ ಇದ್ದಾನೆ ಇವಾಗ ನಿಮ್ಮ ಅಣ್ಣ?
ಹ್ಮ್.
ಇಲ್ಲ. ಯಾರಿಗೆ ಅಣ್ಣ ಅವನು?
ದೊಡ್ಡಪ್ಪನ ಮಗ.
ಓಕೆ, ದೊಡ್ಡಪ್ಪನ ಮಗ. ಆ ಮಗು ರೂಪದಲ್ಲಿರೋದು ಅಣ್ಣ. ಓಕೆ ಸರಿ, ಇವರು ಕಾಟ ಕೊಡ್ತಾ ಇದಾರ ಇವಾಗ? ದೊಡ್ಡಪ್ಪನ ಮಗ ನಿಮ್ಮ ಅಮ್ಮನಿಗೆ ಕಾಟ ಕೊಡ್ತಾ ಇದಾರಾ?
ಹ್ಮ್.
ಕೊಡ್ತಾ ಇದಾರೆ. ಓಕೆ ಸರಿ, ಆಸ್ತಿ ಎಲ್ಲ ಬೇಕು ಹಂಗೆ ಹಿಂಗೆ ಅಂತ ಬಂದು ಒಂದ್ಸತಿ ಜಗಳ ಮಾಡಿ ಹೋಗಿದ್ರು ಅಂತ ಹೇಳ್ತಾರೆ, ಅದೇ ಹುಡುಗನ?
ಹ್ಮ್.
ಓಕೆ, ನೋಡಿ ಎಲ್ಲಿಂದ ಎಲ್ಲಿ ಬರುತ್ತೆ ನೋಡಿ. ಇವಾಗ ಅಮ್ಮ ಆ ಜನ್ಮದಲ್ಲಿ ಆ ಮಗುಗೆ ಹೊಡೆದಿದ್ದಾರೆ. ಆ ಮಗು ಈ ಜನ್ಮದಲ್ಲಿ ನಿಮ್ ದೊಡ್ಡಪ್ಪನ ಮಗ ಆಗಿ ಹುಟ್ಟಿದಾನೆ, ಕಾಟ ಕೊಡ್ತಾ ಇದ್ದಾನೆ ಅಲ್ವಾ? ಕನೆಕ್ಷನ್ ಬಂತಲ್ವಾ ಇಲ್ಲಿ?
ಹ್ಮ್.
ಸರಿ, ಇವಾಗ ನಿಮ್ಮ ತಂದೆ ಪರಸ್ತ್ರೀಯನ್ನ ನೋಡ್ತಾ ಇದ್ದಾರೆ.
ಹ್ಮ್.
ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋನ ನಾನು ನಿಮ್ಮೆಲ್ರಿಗೋಸ್ಕರ ಹಾಕಿರೋದು ಯಾಕಂದರೆ ನಿಮ್ಮ ಜೀವನದಲ್ಲಿ ಈ ಪ್ರೆಸೆಂಟ್ ಲೈಫಲ್ಲಿ ನಿಮ್ಮ ಜೊತೆ ಏನಾದರೂ ಕೆಟ್ಟದ್ದು ನಡೀತಾ ಇದೆ, ಅಂದರೆ ಯಾರಾದರೂ ಕಾಟ ಕೊಡ್ತಾ ಇದ್ದಾರೆ, ಓಕೆ, ನಾನು ಈ ಜೀವನದಲ್ಲಿ ಏನೂ ತಪ್ಪು ಮಾಡಿಲ್ಲ ಮೇಡಮ್, ಆದರೂ ಕಾಟ ಕೊಡ್ತಾ ಇದ್ದಾರೆ ಅಂತ ಯಾರು ಹೇಳ್ತಿರಲ್ಲ ಅವ್ರಿಗೋಸ್ಕರ ನಾನು ಈ ವಿಡಿಯೋ ಹಾಕಿರೋದು. ಆ ಹುಡುಗಿ ಇವಾಗ ಮಾತಾಡ್ತಾ ಇದೆಯಲ್ಲ, ಅದು ತುಂಬ ಚಿಕ್ಕ ಹುಡುಗಿ. ಅವ್ರ ಅಮ್ಮನ ಕಷ್ಟ ನೋಡೋದಕ್ಕೆ ನಾವು ಹೋಗಿದ್ವಿ. ನೋಡಿ, ಅವರಮ್ಮ ಯಾವುದೋ ಒಂದು ಜನ್ಮದಲ್ಲಿ ಚಿಕ್ಕ ಮಗುಗೆ ಹೊಡಿತಾ ಇದ್ದಾರೆ. ಅದೇ ಮಗು ಈ ಜನ್ಮದಲ್ಲಿ ಅಪೋಸಿಟ್ ಗಂಡನ ಅಣ್ಣನ ಮಗ ಆಗಿ ಹುಟ್ಟಿದ್ದಾರೆ ಅಲ್ವಾ. ದೊಡ್ಡಪ್ಪನ ಮಗ ಅಂದರೆ ಈ ಮೇಡಮ್ ಅವ್ರಿಗೆ ಗಂಡನ ಅಣ್ಣನ ಮಗ. ಅದು ಯಾವಾಗಲೂ ನನ್ನ ಮುಂದೆ ಹೇಳೋವಾಗ ಯಾವಾಗಲೂ ಹೇಳ್ತಾಯಿದ್ರು, ಆ ಹುಡುಗ ಬಂದು ನನ್ನನ್ನು ಹೊಡಿತೀನಿ ಅಂತಾನೆ ಮೇಡಮ್, ಅವ್ನು ನನ್ನ ಗಂಡನ ಅಣ್ಣನ ಮಗ, ಆಸ್ತಿ ಬೇಕು ಪಾಸ್ತಿ ಬೇಕು ಅಂತಾನೆ ನನ್ನನ್ನು ಹೊಡಿತೀನಿ ಅಂತಾನೆ, ನನ್ನನ್ನು ನೋಡಿದ್ರೆ ತುಂಬ ಸಿಟ್ಟು ಅಂತ ಹೇಳ್ತಾಯಿದ್ರು ಅವರು. ನೋಡಿ ಇಲ್ಲಿ ಬಂತಲ್ವ, ಇವರು ಆ ಜನ್ಮದಲ್ಲಿ ಆ ಮಗುಗೆ ಹೊಡೆದಿದ್ದಾರೆ. ನೋಡಿ, ಯಾವುದೇ ಒಂದು ಮಗುಗೆ ಹೊಡೆದ್ರೂ ಕೂಡ ಅದು ಪಾಪ ತಟ್ಟುತ್ತೆ ಅಂತ ಗೊತ್ತಾಗಬೇಕು ಎಲ್ಲರಿಗೂ. ಪಾಪ ಪಾಪನೇ ಅಲ್ವಾ. ಅದಕ್ಕೆ ಈ ಜನ್ಮದಲ್ಲಿ ಆದಷ್ಟು ನಿಮ್ಮ ಕೈಯಿಂದ ಯಾವುದೇ ಒಂದು ರೀತಿಯ ಪಾಪ ಆಗದೇ ಇರೋ ಥರ ನೋಡ್ಕೊಳ್ಳಿ. ಆಮೇಲೆ ಈ ಜನ್ಮದಲ್ಲಿ ನಿಮಗೆ ಯಾರೋ ಕಾಟ ಕೊಡ್ತಾ ಇದ್ದಾರೆ ಅಂದರೂ ಕೂಡ ಅವರಿಗೆ ಕ್ಷಮೆ ಕೇಳಿ. ಅವರೇನಾದರೂ ಒಂದು ವೇಳೆ ಜೀವಂತವಾಗಿದ್ದರೆ ಡೈರೆಕ್ಟಾಗಿ ಕ್ಷಮೆ ಕೇಳಿ. ಅದು ಹಿಂದಿನ ಜನ್ಮದಿಂದ ಬಂದಿರೋ ಕರ್ಮ ಇರುತ್ತೆ. ಯಾರೇ ನಿಮಗೆ ಕಾಟ ಕೊಡ್ತಾ ಇದ್ದರೆ ಓಕೆ, ಕ್ಷಮೆ ಕೇಳಿಬಿಡಿ. ಅದು ಅಲ್ಲಲ್ಲೇ ಅದು ಕಟ್ಟಾಗ್ಬಿಡುತ್ತೆ ನಿಮ್ಮ ಕರ್ಮ.
ಪಾಪ ಚಿಕ್ಕ ಮಗು ಅಲ್ವಾ ಅದು, ಅಣ್ಣ ತಂಗಿ ಕೂಡ ಹೊಡಿತಾ ಇದ್ದಾರೆ, ದೊಡ್ಡವರು ಇವರು ಅಣ್ಣ ತಂಗಿ, ಹರೆಯದ ವಯಸ್ಸಲ್ಲಿ ಆ ಚಿಕ್ಕ ಮಗುಗೆ ಹೊಡಿತಾ ಇದ್ದಾರೆ ಅಂತ ಪಾಪ ಯಾರೋ ಒಬ್ಬರು ನೀರು ಹಿಡಿಯೋಕೆ ಬಂದಿರೋ ಆಂಟಿಗೆ ಹೇಳ್ತಾ ಇದೆ ಮಗು, ಇವ್ರು ನನಗೆ ಹೊಡಿತಾ ಇದ್ದಾರೆ ಅಂತ. ಆ ಆಂಟಿ ಕಡೆಯಿಂದ ಇವ್ರನ್ನ ಹೊಡಿಬೇಡ ಬಿಡಿಸ್ರಿ ಅಂತ ಹೇಳಿಸ್ತಾ ಇದೆ. ಪಾಪ ಅಲ್ವಾ, ಆ ಮಗು ಮನಸ್ಸಲ್ಲಿ ನೊಂದಿರುತ್ತೆ. ಆ ಮಗು ಮನಸ್ಸಲ್ಲಿ ಇವ್ರಿಗೆ ಒಂದು ರೀತಿಯ ಶಾಪ. ಓಕೆ, ದೇವ್ರು ನೋಡ್ತಾ ಇರ್ತಾನೆ. ಇವರು ತಿಳಿದೇನೆ ತಪ್ಪು ತಪ್ಪೇ ಅಲ್ವಾ, ಇವಾಗ ಹೊಡಿತಾ ಇದ್ದಾರೆ ಅಂದರೆ ಅದು ತಪ್ಪು. ಅದು ಇವ್ರ ಜೀವನದಲ್ಲಿ ಆ ಮಗು ಹುಟ್ಟಿ ಬಂದು ತೊಂದರೆ ಕೊಡ್ತಾ ಇದೆ ಅಂದರೆ ಅದು ಆ ಮಗು ತುಂಬ ನೊಂದಿದೆ. ಆ ಟೈಮಲ್ಲಿ ಇವ್ರ ಕಡೆಯಿಂದ ಹೊಡೆಸ್ಕೊಳ್ಳೋವಾಗ ಮಗು ನೊಂದಿದೆ, ಮನಸ್ಸಿಂದ ನೊಂದಿದೆ. ಅದಕ್ಕೆ ಅದು ವಾಪಸ್ ಇವ್ರಿಗೆ ಕರ್ಮ ಬಂದಿದೆ ಅಲ್ವಾ. ಆ ಪಾಪದ ಕರ್ಮ ಇವ್ರಿಗೆ ವಾಪಸ್ ಬಂದಿದೆ, ಇವ್ರು ಅನುಭವಿಸ್ಲೇಬೇಕು ಈ ಜನ್ಮದಲ್ಲಿ. ಇವ್ರ ಅಮ್ಮನಿಗೆ ನಾನು ಹೇಳಿದೆ ಸೆಷನ್ ಎಲ್ಲ ಮುಗಿದ ಮೇಲೆ, ನಿಮ್ಮ ಆ ಹುಡುಗ ಇವಾಗಿದ್ದಾನೆ ಅವನ್ನ ಕರೆಸ್ಬಿಟ್ಟು ಕ್ಷಮೆ ಕೇಳಿ, ಕ್ಲಿಯರ್ ಆಗಿ ಹೋಗ್ಬಿಡುತ್ತೆ ಕರ್ಮ ಅಲ್ವಾ. ಸರಿ, ನೀವು ಎಲ್ಲರೂ ನಿಮ್ಮ ತಿಳಿದೇನೆ ಆಗಿರೋ ಪಾಪ ಹೋಯಿತು, ಆದರೆ ಇನ್ನು ಮುಂದೆ ನಿಮ್ಮ ಕೈಯಿಂದ ಒಂದೂ ತಪ್ಪು ನಡೀದೇ ಇರೋ ಥರ ನೀವು ಇರಬೇಕು. ನೆಕ್ಸ್ಟ್ ಜೀವನ, ನೆಕ್ಸ್ಟ್ ಲೈಫಲ್ಲಿ ನೀವು ಚೆನ್ನಾಗಿ ಹುಟ್ಟಿ ಚೆನ್ನಾಗಿ ಬಾಳಿ ಚೆನ್ನಾಗಿ ಬದುಕಬೇಕು ಅಂದರೆ ಈ ಜನ್ಮದಲ್ಲಿ ನಾವು ಯಾವುದೇ ಪಾಪನ ಮಾಡಬಾರ್ದು. ಓಕೆ, ಏನೇ ಆಗಲಿ ಈ ಜನ್ಮದಲ್ಲಿ ನಿಮಗೆ ಆರೋಗ್ಯದ ಸಮಸ್ಯೆ ಬಂದಿದೆ, ಒಬ್ಬರಿಗೆ ನಾನು ಒಂದು ವಿಡಿಯೋ ಹಾಕಿದ್ದೆ, ಕ್ಯಾನ್ಸರ್ ಬಂದಿದೆ ಅವ್ರಿಗೆ, ಅವರು ಕೂಡ ಒಂದು ಹಿಂದಿನ ಜನ್ಮದಲ್ಲಿ ಪಾಪ ಮಾಡಿ ಬಂದಿರೋರು. ನಿಮಗೆ ಆರೋಗ್ಯದ ಸಮಸ್ಯೆ ಬಂದರೂ ಕೂಡ ಹಿಂದಿನ ಜನ್ಮದಲ್ಲಿ ಏನೋ ಒಂದು ಮಾಡಿರ್ತೀರ, ದೊಡ್ಡದಾಗಿ ಆರೋಗ್ಯದ ಸಮಸ್ಯೆ, ಓಕೆ, ಕ್ಯಾನ್ಸರ್ ಈ ಥರ ಬರುತ್ತಲ್ಲ ಅದಕ್ಕೆ. ಆಮೇಲೆ ಯಾವುದೇ ಒಂದು ಕಷ್ಟ ಬರ್ತಾಯಿದೆ ಏನೇ ಅಂದ್ಕೊಳ್ಳಿ, ಅದು ಹಿಂದಿನ ಜನ್ಮದಿಂದ ಬಂದಿದೆ. ಈ ಜನ್ಮದಲ್ಲಿ ನೀವು ಪಾಪ ಮಾಡಿಲ್ಲ ಅಂದರೆ ಅದು ಹಿಂದಿನ ಜನ್ಮದಿಂದನೇ ಬಂದಿರೋದು. ಓಕೆ, ಅದನ್ನು ಸರಿಪಡಿಸ್ಕೊಳ್ಳೋದು ನಿಮ್ಮ ಕೈಯಲ್ಲಿದೆ. ಮುಂದೆ ಭವಿಷ್ಯದಲ್ಲಿ ಇವಾಗ ನೋಡಿ, ಫ್ಯೂಚರಲ್ಲಿ ನಮಗೆ ಚೆನ್ನಾಗಿರಬೇಕು ಅಂದರೆ ಇವಾಗ ದುಡಿತೀವಲ್ವ, ಚೆನ್ನಾಗಿ ಕಷ್ಟಪಡ್ತೀವಿ, ದುಡಿತೀವಿ. ಅದೇ ರೀತಿ ನಾವು ನೆಕ್ಸ್ಟ್ ಜನ್ಮದಲ್ಲಿ ಚೆನ್ನಾಗಿರಬೇಕು ಅಂದರೆ ಈ ಜನ್ಮದಲ್ಲಿ ಒಳ್ಳೆಯ ಕರ್ಮಗಳನ್ನು ಮಾಡಬೇಕು ಅಲ್ವಾ. ಇವಾಗ ನೋಡಿ ಎಷ್ಟೊಂದು ಜನ ಬರ್ತಾರೆ, ಸೆಷನ್ ತಗೋತಾರೆ. ಯಾಕೆ ಬರ್ತಾರೆ ಸೆಷನ್ ತಗೊಳ್ಳೋದಕ್ಕೆ? ಮಕ್ಕಳು ಆಗ್ತಾಯಿಲ್ಲ ಮೇಡಮ್ ಅಂತ ಸೆಷನ್ ತಗೋತಾರೆ, ಡಿಪ್ರೆಷನ್ಗೆ ಹೋಗಿದ್ದೀವಿ ಅಂತ ಸೆಷನ್ ತಗೋತಾರೆ, ನಮ್ಗೆ ದುಡ್ಡಿನ ಸಮಸ್ಯೆ ಇದೆ, ನಮಗೆ ಏನೂ ಆಗ್ತಾಯಿಲ್ಲ ಆ ಥರ ಅವ್ರು ಕೂಡ ಸೆಷನ್ ತಗೋತಾರೆ. ಅವರೆಲ್ಲ ಯಾಕೆ ಸೆಷನ್ ತಗೋತಾ ಇದ್ದಾರೆ?
ಯಾಕೆ ತಗೋತಾ ಇದ್ದಾರೆ? ಹಿಂದಿನ ಜನ್ಮದಲ್ಲಿ ಕರ್ಮ ಮಾಡಿದ್ದಾರೆ, ಅದಕ್ಕೆ ಈ ಜನ್ಮದಲ್ಲಿ ಅವರು ಸೆಷನ್ ತಗೊಂಡು ನನ್ನ ಕರ್ಮ ಏನು ಅಂತ ತಿಳ್ಕೊಳ್ಳೋದಕ್ಕೆ, ಕ್ಷಮೆ ಕೇಳೋದಕ್ಕೆ, ಯಾರಪ್ಪ ಯಾರಿಂದ ನಾನು ಈ ಥರ ನೋವು ಅನುಭವಿಸ್ತಾ ಇದ್ದೀನಿ, ಅವ್ರು ಯಾರು ಅಂತ ಕಂಡು ಹಿಡಿಯೋದಕ್ಕೆ ಅಲ್ವಾ. ಗಂಡ ಕೂಡ ಕಿರುಕುಳ ಕೊಡ್ತಾ ಇದ್ದಾರೆ, ಅದು ಕೂಡ ಒಂದು ಕರ್ಮನೇ. ನೀವು ಮಾಡಿರ್ತೀರ ಹಿಂದಿನ ಜನ್ಮದಲ್ಲಿ, ಅದೇ ನಿಮಗೆ ರಿಟರ್ನ್ ಬಂದಿರುತ್ತೆ. ಓಕೆ, ಅದು ಎಲ್ಲ ಪರಿಹಾರ ಆಗಬೇಕು ಅಂದರೆ ನಿಮಗೆ ಯಾರ್ಯಾರು ನಿಮ್ಮ ಮೈಂಡಲ್ಲಿ ಯಾರ್ಯಾರು ನಿಮ್ಮನ್ನು ತುಂಬ ಕಾಟ ಕೊಡ್ತಾ ಇದ್ದಾರೆ ಅವ್ರನ್ನ ಒಂದು ಸತಿ ಮೈಂಡಲ್ಲಿ ತೊಗೊಂಡು ಬಂದು ಕ್ಷಮೆ ಕೇಳಿ, ಅಥವಾ ಡೈರೆಕ್ಟಾಗಿ ಕೇಳೋದಾದರೆ ಡೈರೆಕ್ಟಾಗಿ ಕೇಳಿ, ನೆಕ್ಸ್ಟ್ ಜೀವನಕ್ಕೆ, ಮುಂದಿನ ಲೈಫ್ಗೆ, ಮುಂದಿನ ಜನ್ಮದಲ್ಲಿ ನೀವು ಚೆನ್ನಾಗಿರಬೇಕು ಅಂದರೆ ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ಹೋಗಿ. ಓಕೆ, ಆಮೇಲೆ ಈ ಹುಡುಗಿಗೆ ಜನ್ಮ ಜನ್ಮದಿಂದನೂ ಬರ್ತಾ ಇದ್ದಾರೆ ಒಬ್ಬರು ತಾತ, ಆ ಹುಡುಗಿ ತಾತ ಜನ್ಮ ಜನ್ಮದಿಂದನೂ ಕನೆಕ್ಷನಲ್ಲಿ ಬರ್ತಾನೆ ಇದ್ದಾರೆ. ಅದನ್ನು ನೆಕ್ಸ್ಟು ಹಾಕ್ತೀನಿ. ಇವಾಗ ಬರೀ ಅವ್ರ ಅಮ್ಮಂದು ಕರ್ಮದ ಬಗ್ಗೆ ನಾನು ಹಾಕಿದ್ದೀನಿ. ಇದೇ ಹುಡುಗಿ, ಚಿಕ್ಕ ಹುಡುಗಿ, ತುಂಬ ಚಿಕ್ಕ ಹುಡುಗಿಗೆ ನಾವು ಸೆಷನ್ ತೊಗೊಂಡಿದ್ದೀವಿ. ಅವಳು ಫಸ್ಟ್ ಜನ್ಮದಲ್ಲಿ ತಾತ ಅವರೇ ಇರ್ತಾರೆ, ನೆಕ್ಸ್ಟ್ ಜನ್ಮದಲ್ಲೂ ಅವರೇ ಬರ್ತಾರೆ. ಆಮೇಲೆ ಇವಾಗ ಹುಟ್ಟಿನೂ ಕೂಡ ಬರ್ತಾ ಇದ್ದಾರೆ. ನೆಕ್ಸ್ಟು ಅವಳಿಗೆ ಹೆಣ್ಮಗುವಾಗಿ ಈ ಹುಡುಗಿ ಹೊಟ್ಟೆಲಿ ಹುಟ್ಟು ಬರ್ತಾ ಇದ್ದಾರೆ. ಆ ರೀತಿ ನೋಡಿ, ಒಳ್ಳೆಯ ಆತ್ಮಗಳು ನಮಗೆ ಜನ್ಮ ಜನ್ಮ ಬರ್ತಾನೇ ಇರ್ತವೆ. ನಮಗೆ ಒಳ್ಳೇದು ಮಾಡ್ತಾ, ನಮ್ಮನ್ನು ಕಾಪಾಡ್ತಾ ಬರ್ತಾನೆ ಇರ್ತವೆ. ಕೆಟ್ಟ ಆತ್ಮಗಳು ಕೂಡ ಜನ್ಮ ಜನ್ಮ ಹಾಗೇ ನಮ್ಮ ಬೆನ್ನು ಹತ್ತಿ ಬರ್ತಾನೇ ಇರ್ತವೆ. ನಮ್ಮ ಕರ್ಮ ಕಳೆಯೋವರೆಗೂ ಬರ್ತಾನೇ ಇರ್ತವೆ. ನಮಗೇನೂ ಗೊತ್ತೇ ಇರಲ್ಲ. ನಮ್ಮ ಜೀವನದಲ್ಲಿ ಬಂದು ಎಂಟ್ರಿ ಆಗ್ತಾರೆ, ಒಳ್ಳೆಯವರು ಎಂಟ್ರಿ ಆಗ್ತಾರೆ, ಅವ್ರು ನಮ್ಮವರು ಅಂತ ಅನಿಸ್ಬಿಡ್ತಾರೆ, ಅವ್ರ ಜನ್ಮದಿಂದಾನೇ ಬಂದಿರ್ತಾರೆ, ನಮ್ಗೆ ಒಳ್ಳೇದು ಮಾಡೋಕ್ಕೆ ಬಂದಿರ್ತಾರೆ. ಆಮೇಲೆ ಕೆಟ್ಟವ್ರು ಎಂಟ್ರಿ ಆಗ್ತಾರೆ, ನಮಗೆ ಅವ್ರಿಗೆ ಏನು ಸಂಬಂಧನೇ ಇರಲ್ಲ. ಅವ್ರು ಯಾರೋ ನಾವ್ಯಾರೋ, ನಮ್ಮನ್ನು ಕಂಡ್ರೆ ಅವ್ರಿಗೆ ಆಗಲ್ಲ, ನಮ್ಗೆ ಕಾಡೋದಕ್ಕೆ ಶುರು ಮಾಡ್ತಾರೆ. ನಾವು ಟೆನ್ಷನಲ್ಲಿ ಬಂದುಬಿಡ್ತೀವಿ, ಇವ್ರು ಯಾರೋ ಏನೋ ನಂಗೆ ಗೊತ್ತಿಲ್ಲ, ಯಾಕೆ ಇಷ್ಟೊಂದು ಕಾಡ್ತಾ ಇದ್ದಾರೆ ಇವರು, ಇವ್ರಿಗೆ ನಮಗೆ ಏನು ಸಂಬಂಧ, ನಾವು ಸುಮ್ಮನೆ ಇದ್ದರೂ ಇವ್ರು ಯಾಕೆ ಇಷ್ಟು ಕಾಡ್ತಾರೆ, ಯಾಕೆ ಮೈ ಮೇಲೆ ಬಿದ್ದು ಬಿದ್ದು ಇವ್ರು ನಮ್ಮನ್ನು ಪೀಡಿಸ್ತಾರೆ, ಕಾಡ್ತಾರೆ ಅಂತ ನಾವು ಅನ್ಕೋತೀವಿ. ಆದರೆ ಅದು ನಮ್ಮ ಹಿಂದಿನ ಜನ್ಮದಿಂದ ಬಂದಿರೋ ಒಂದು ಕರ್ಮ. ಆ ಕರ್ಮದಿಂದ ಬಂದಿರೋ ಆ ಮನುಷ್ಯ ನಮ್ಮನ್ನು ಕಾಡೋದಕ್ಕೆ ಶುರು ಮಾಡ್ತಾರೆ. ಆ ಮನುಷ್ಯನಿಗೆ ನಾವು ಆ ರೀತಿ ತೊಂದರೆ ಕೊಟ್ಟಿರ್ತೀವಿ. ಓಕೆ, ನಮ್ಮಿಂದ ನಮ್ಮ ಕೈಯಿಂದ ಯಾರೋ ದುಡ್ಡು ತೊಗೊಂಡು ಕೊಡದೇ ಇದ್ದಾರೆ ಅಂತ ಅಂದ್ಕೊಳ್ಳಿ, ಯಾಮಾರ್ಸಿದ್ದಾರೆ ಅಂದ್ಕೊಳ್ಳಿ, ಅವ್ರ ಕಡೆಯಿಂದ ನಾವು ದುಡ್ಡು ತೊಗೊಂಡಿರ್ತೀವಿ ಫಸ್ಟ್ ಜನ್ಮ, ಯಾವುದೋ ಒಂದು ಜನ್ಮದಲ್ಲಿ. ಓಕೆ, ಗೊತ್ತಾಯ್ತಲ್ವ? ನೀವು ಈ ಜನ್ಮದಲ್ಲಿ ಸಂಪಾದನೆ ಮಾಡಿ, ಪುಣ್ಯ ಸಂಪಾದನೆ ಮಾಡಿ, ಆದಷ್ಟು ಋಣಮುಕ್ತರಾಗಿ. ಯಾರ ಕಡೆಯಿಂದ ನಾವು ದುಡ್ಡು ತೊಗೊಂಡ್ಬಿಟ್ಟು ಕೊಡದೇ ಇದ್ರೇನೂ ಕೂಡ ನೀವು ನೆಕ್ಸ್ಟ್ ಜನ್ಮಕ್ಕೆ ಹೋಗಿ ಕೊಡಬೇಕಾಗತ್ತೆ. ಯಾರ ಕಡೆಯಿಂದನೂ ದುಡ್ಡು ತೊಗೊಂಡು ಮೋಸ ಮಾಡಬೇಡಿ, ಅವ್ರ ದುಡ್ಡನ್ನು ಅವ್ರಿಗೆ ವಾಪಸ್ ಕೊಡಿ. ಆದಷ್ಟು ಒಳ್ಳೆಯ ಕರ್ಮನ ಮಾಡಿ, ಸರಿನಾ? ಸರಿ, ಓಕೆ. ನಿಮಗೆ ಯಾವುದೇ ಸಮಸ್ಯೆ ಇದ್ದರೂ ಕೂಡ ನಮಗೆ ಕಾಂಟ್ಯಾಕ್ಟ್ ಮಾಡಿ. ಯಾವುದೇ ಸಮಸ್ಯೆ ಇರಲಿ, ನೀವು ಒಂದು ಸತಿ ಕಾಂಟ್ಯಾಕ್ಟ್ ಮಾಡಿ ವಿಚಾರಿಸಿ ಆ ಸಮಸ್ಯೆಗೆ ಇಲ್ಲಿ ಪರಿಹಾರ ಸಿಗುತ್ತಾ ಅಂತ ನೋಡಿಬಿಟ್ಟು ನಾವು ಹೇಳ್ತೀವಿ. ಓಕೆ, ಆದರೆ ಇಲ್ಲಿ ಎಲ್ಲ ಸಮಸ್ಯೆಗೂ ಪರಿಹಾರ ಸಿಗುತ್ತೆ. ಸರಿ, ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.